ಇಂಟೆನ್ಷನ್. ಯಾರಾದ್ರೂ ಸರ್ ಚೆನ್ನಾಗಿ ಬದುಕು 100 ಜನ ಖುಷಿ ಪಡ್ತಾರೆ ಸರ್. ಜನ ನೋಡಿ ಮೆಚ್ಚೋಂಗಿರ್ಬೇಕು. 4 ಜನ ಏನಾಗಿದೆ ಸೋಷಿಯಲ್ ಮೀಡಿಯಲ್ಲಿ ಕೆಟ್ಟ Comment ಹಾಕಿ ಹಾಳಾಗಾಗ್ಲಿ ಬಿಡು ಅಂತ ಹೇಳೋರು ಜಾಸ್ತಿ. ಅವ್ರ ಮುಂದೆ ಚೆನ್ನಾಗಿ ಬದುಕ್ರಿ ಚಂದನ್, ನನ್ಗೆ ಅದೇ ಆಸೆ ಸರ್. ನಾನು ಇದು ನನಗೆ ಏನಿದೆಯೋ ಗೊತ್ತಿಲ್ಲ, ಇಂಟೆನ್ಷನ್ ಒಳ್ಳೇದಿದೆ. ಇವತ್ತು ನೋಡಿ ಕಾಲೇಜ್ ಫಸ್ಟ್ ಇವ್ರು ಎಲ್ಲದೂ ಕಾಲೇಜ್ ಇವ್ರು ಬರ್ತೀನಿ ಮಾತು ಕೊಟ್ಟೆ, ನೀವು ಇಲ್ಲೂ ಬಂದಿದ್ದೀರಾ, ನಾನು ಇವ್ರ ಟೈಮ್ ಕೊಟ್ಟಿರೋದು, ನಿಮ್ಮಲ್ಲಿ ಒಂದ್ ಮನವಿ ಮಾಡ್ಕೋತೀನಿ ದಯವಿಟ್ಟು ಸರ್. ನನ್ನ ಮನಸ್ಸು ಕ್ಲಿಯರ್ ಆಗಿದೆ ಸರ್, ನಾನು ಕ್ಲೀನ್ ಆಗಿದೆ ಸರ್. ನನ್ನ ಮದುವೆಗೆ ಚಂದನ್ ಬಂದ ದಿನ ಪ್ರಿನ್ಸಿಪಲ್ ಹೊಡೆದೇ ಹೊಡಿತಾರೆ, ಕೈ ಎತ್ಕೊಂಡು ಅವ್ರು ಕೈ ಎತ್ತುತ್ತವ್ರು ಅವ್ರು, ಗೊತ್ತಾಯ್ತು ಬರ್ತೀನಿ ಸರ್, ಆಯ್ತು ಒಂದ್ ನಿಮಿಷ. ಏನ್ ಸರ್ ನಿಮ್ ಸ್ಟೂಡೆಂಟ್ ನಾನು ದೌರ್ಜನ್ಯ ಮಾಡ್ತಿರಲ್ಲ, ಹೊಡವಿ ಬನ್ನಿ ಹೊಡವಿ ಮುಟ್ಟೆ, ಆಯ್ತು ದೌರ್ಜನ್ಯ ಮಾಡ್ತಾರೆ ನೋಡಿ ಪ್ರಿನ್ಸಿಪಲ್. ಈ ಸ್ಕೂಲ್ದು ಕಾಲೇಜ್ದು ಝೂಮ್ ಮಾಡಾಕಿ pratham ಮೇಲೆ ದೌರ್ಜನ್ಯ ಮಾಡಿದ್ರು ಅಂತ ಹಂಗೆಲ್ಲ ಮಾಡಿ ಆಯ್ತು.
10 ನಿಮಿಷ ನೀವು ಮಾತಾಡಿದ್ರೆ ಹಂಗೆ ಮಾಡ್ತಾರೆ.
ಇನ್ನೊಂದು ವಿಚಾರ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಅವತ್ತಾದ್ಮೇಲೆ ಚಂದನ್ ನನ್ನ ಮದುವೆಗೆ ಬರ್ಬೇಕಾದ್ರೆ 3 ಡೇಸ್ ಬಿಫೋರ್ ಒಂದು ಫೋನ್ ಮಾಡಿದ್ರು. ಸೊ that day ಮಂಡ್ಯದ ಹುಡುಗಿನೇ ಇಲ್ಲಿ ನನ್ಗೆ ಹೆಂಗೆ ಅಂದ್ರೆ ಏನು ಕೊಡದೆ ಫ್ರೀಯಾಗಿ ಮದುವೆ ಮಾಡ್ಕೊಬಿಟ್ರು, 1 ರೂಪಾಯಿನ ಡೌರಿ ತಗೊಂಡಿಲ್ಲ. ತಿಂತ ಒಂದು ಬಾಕ್ಸ್ ಖಾಲಿ ಮಾಡ್ತಾ ಮಾತಾಡ್ತಾ ಕೂತಿದ್ವಿ. ಆಗ ಚಂದನ್ ಒಂದ್ ಮಾತು ಹೇಳಿದ್ರು, ಹೆಂಗೆ ಬ್ರೋ ಅರೇಂಜ್ ಮ್ಯಾರೇಜ್ ಅಂದ. ಹ್ಞೂ ಕಣ, ಲವ್ ಮ್ಯಾರೇಜ್ ಆದ್ರೆ ಇದೇ ಇತ್ತೆ, ಅರೇಂಜ್ ಮ್ಯಾರೇಜ್ ಆದ್ರೆ ಇದಾಯ್ತೆ ಅಂತ ಹೇಳ್ದೆ ನಾನು. ಏನು ಅಂದ್ರು. ಆಗ ನಾನು ಬಿಡ್ಸ್ ಹೇಳ್ದೆ ಚಂದಗೆ, ನೋಡಪ್ಪ ಅರೇಂಜ್ ಮ್ಯಾರೇಜ್ ಅಂದ್ರೆ ಬಹಳಷ್ಟು ಸೌಕರ್ಯಗಳಿರ್ತವೆ, ಲವ್ ಮ್ಯಾರೇಜ್ ಅಂದ್ರೆ ಸುಮ್ಮನೆ ತಲೆ ಕೆಡ್ಸ್ಕೊಂಡ್ಬಿಟ್ಟು ಯಾವ್ದಾದ್ರು ಹುಡುಗರು ಹೊಂಟೋಯ್ತವೆ, ಅದು ಗೊತ್ತಾಗಕ್ಕಿಲ್ಲ. ಮನೆಯವ್ರು ಹುಡುಕಿ ಪಡ್ಕಿ ಒಳ್ಳೇದಾಗ್ಲಿ ಅನ್ನೋ ಕಾರಣಕ್ಕೆ ಮಾಡ್ತಾರೆ. ಆಮೇಲೆ ನಮ್ಗೆ ಇದಿರ್ತದೆ, ಕಂಟ್ರೋಲ್ ಇರ್ತದೆ ಅರೇಂಜ್ ಮ್ಯಾರೇಜ್ ಆದ್ರೆ ಅಂತ ನಾನು ಹೇಳ್ಕೊಟ್ಟೆ. ಆಯ್ತು ಅಂತ ಲವ್ ಮ್ಯಾರೇಜ್ ಫುಲ್ ನಾವು ಜುಟ್ಟು ಕೊಟ್ಬಿಟ್ಟಿರ್ತೀವಿ, ತಗಪ್ಪ ನೀ ಜುಟ್ಟು ಹಿಡ್ಕೊ ಅಂತ ಕೊಟ್ಬಿಟ್ಟಿರ್ತೀವಿ ಹೆಣ್ಮಕ್ಳ ಕೈಗೆ. ಕೊಡ್ಬಾರ್ದು
ಮಾತನ್ನೇನೋ ಸೀರಿಯಸ್ ತಗೊಬಿಟ್ರ ಅಂತ,
ಸರ್, ಈಗಾಗಲೇ ಅವ್ರು ಕನ್ಫರ್ಮ್ ಹೇಳಿದ್ದಾರೆ ಸರ್, ವಿಚ್ಛೇದನ
ಅಣ್ಣ. ಏನಂತ
ಮಾತನ್ನೇನೋ ಸೀರಿಯಸ್ ತಗೊಬಿಟ್ರ ಅಂತ.
ಅಣ್ಣ, ಏನು ಕಾನೂನ್ಗಿಂತ ಇದು ನಮ್ಮ ಇಚ್ಛಾಶಕ್ತಿ ದೊಡ್ಡದ, ಕಾನೂನು ದೊಡ್ಡದ?
ಏನು?
ಈಗ ಮಿಲನ ಫಿಲಮ್ ಅಲ್ಲಿ ಡೈವರ್ಸೇ ಕೋರ್ಟೆ ಕೊಟ್ರು, ಅಪ್ಪು ಲಾಸ್ಟ್ ಅಲ್ಲಿ ನೋಡಕ್ ತಪ್ಕೊಳ್ಳು ಪಾರ್ವತಿನ, ತಪ್ಕೊಂಡ್ರೆ ಇಲ್ವೋ ಇಲ್ವೋ ಹೌದೋ ಇಲ್ವೋ ಹೇಳೋಣ ಅಣ್ಣ. ನಾವು ಮನ್ಸ್ ಮಾಡಿ ಚೆನ್ನಾಗಿ ಬದುಕ್ಬೇಕು, ಕಾನೂನು ಏನಣ್ಣ ಒಂದು ಅದೊಂದು ಪ್ರೊಸೀಜರ್ ಅಷ್ಟೇ ಅಣ್ಣ. ಸರ್ ನಾವಿಬ್ರು ಕೇಳಿ ಡಿಸೈಡ್ ಮಾಡಿ ಅಣ್ಣ. ಇಬ್ರು ಈಗ 50 ವರ್ಷದಿಂದ 100 ವರ್ಷದಿಂದ ಯಾವ ವಿಚ್ಛೇದನ ಇರಲ್ಲ. ನಮ್ಮ ಅಪ್ಪ ತಾತ ಎಲ್ಲ ಚೆನ್ನಾಗಿಲ್ವಾ ಸರ್? ಚೆನ್ನಾಗಿ ಬದುಕ್ಬೇಕು ಅಂತ ನಾನು ಪ್ರಯತ್ನ ಮಾಡ್ತೀನಿ ಸರ್. ನನಗೆ ಒಳ್ಳೆ ಇಂಟೆನ್ಷನ್ ಇದೆ, ನನ್ನ ಸ್ನೇಹಿತ ಚೆನ್ನಾಗಿರ್ಲಿ ಅಂತ ಸರ್. ಏನೇ ಪ್ರಾಬ್ಲಮ್ ನಾನು ರೆಡಿ, ನಾನು ರಿಸ್ಕ್ ತಗೋತೀನಿ, ಬೇರೆ ಇಲ್ಲ. ಅವ್ರು ಮಾಡೋದೇ ಇಲ್ಲ ಅಂದ್ರೆ ಈಗ ಹೆಂಗ್ ಗೊತ್ತಾ, ಟೀಚರ್ಸ್ ಹೇಳ್ತಾರೆ ನನ್ನ ಕಾಲೇಜ್ ಸ್ಟೂಡೆಂಟ್ಸ್ ನಾನು 100% ತೆಗಿತೀನಿ ಅಂತ. ಸ್ಟೂಡೆಂಟ್ ಅದ್ ಹೆಂಗ್ ತೆಗಿತೀರಾ ನೋಡ್ತೀನಿ ಸರ್, ನಾವು ಬರೀದೇ ಇದ್ರು ಅಂತ ಅನ್ಕೊಂಡ್ರೆ ಟೀಚರ್ಸ್ ಅಲ್ಲಿ ತೆಗಿಯಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಧ್ರುವ ಅವ್ರನ್ನು ಕೇಳ್ಕೊಳ್ತೀನಿ. ಇವತ್ತು ಇದು ಮುಗಿದ ತಕ್ಷಣ ನಾನು ಬೆಂಗಳೂರಿಗೆ, ಮೈಸೂರು ಇನ್ನೊಂದು ಕಾರ್ಯಕ್ರಮ ಇದೆ, ಮುಗಿಸ್ಕೊಂಡು Dhruva Sarja ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೋತೀನಿ. ಧ್ರುವ ಅವರು ಒಂದ್ ತಿಳ್ಕೊಳ್ಳಿ, 45 ಕೋಟಿ ರೂಪಾಯಿ ಸಿನಿಮಾ ಪೊಗರು ಸಿನಿಮಾನ ಚಂದನ್ ಕೊಟ್ರು. ನಿಮ್ಗೆ ಒಂದು ಸಣ್ಣ ಎಕ್ಸಾಂಪಲ್, ಅದ್ದೂರಿ ಬಹದ್ದೂರು ಭರ್ಜರಿ ಸೂಪರ್ ಹಿಟ್ ಅಲ್ವಾ? ಅದಾದ್ಮೇಲೆ ಹರಿಕೃಷ್ಣ ಅವ್ರಿಗೆ ತಂದು ಕೊಡ್ಬೇಕಾಯ್ತು, ಇಲ್ಲ ಗೆಳೆಯ ಚಂದನ್ ಚೆನ್ನಾಗಾಗ್ಲಿ ಅಂತ ಕೊಟ್ರು. ಸೊ ಚಂದನ್ಗೆ ಒಳ್ಳೇದಾಗ್ಲಿ, ಆ ಪ್ರೀತಿ ಇದ್ರೆ ಧ್ರುವ ಅವ್ರ ಮಾತನ್ನ ಅವ್ರು ಕೇಳ್ತಾರೆ. ನಾನು ಒಂದ್ ಮಾತು ರಿಕ್ವೆಸ್ಟ್ ಮಾಡ್ಕೋತೀನಿ, ಸಿಕ್ಕಾಗ ನನ್ ಮಾತು ಕೇಳ್ತಾರೆ ಚಂದನ್, ಇಲ್ಲ ಅಂದ್ರೆ ಕೇಳಿಸ್ಕೊಳ್ತಾರೆ. ಅಂಡ್ ಚಂದನ್ಲಿ ವಿವೇಚನೆ ಇದೆ. ನಾನು ಕೂಡ ಕೋಪದಲ್ಲಿ ಒಂದ್ 2 ಸಲ ಹೇಳಿದಾಗ ಇಲ್ಲ ಬ್ರೋ not like that, ಅದ್ ಹಂಗಲ್ಲ ಹಿಂಗೆ. ಅಂಡ್ ಮದುವೆಗೆ ಏನಕ್ಕೆ ಬಂದ್ರು ಚಂದನ್ ಹೇಳ್ತೀನಿ ಕೇಳ, ಆ ದಿನ 350 ಕಿಲೋಮೀಟರ್ ದೂರದಲ್ಲಿ ಒಂದು ಈವೆಂಟ್ ಇತ್ತು. ನಾನೊಂದು ಫೋಟೋ ಹಾಕಿದ್ದೀನಿ ಫೇಸ್ಬುಕ್, ನನ್ನ ಮದುವೆ.